ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಖ್. ನೀವು ನೋಡ್ತಾ ಇದ್ದೀರಾ J B M T V Kannada. ವೈದ್ಯಾಧಿಕಾರಿಗಳಿಂದ ವೈದ್ಯಕೀಯ ತಪಾಸಣೆ. ವಿದ್ಯಾರ್ಥಿಗಳಿಗೆ ಈ ಶಾಲಾ ಮಟ್ಟದಲ್ಲಿ ವೈದ್ಯಕೀಯ ತಪಾಸಣೆ ನಡೀತಾ ಇದೆ. ಸ್ಥಳೀಯ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಹೈಸ್ಕೂಲ್ ವಿಭಾಗದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಸರ್ಕಾರಿ ವೈದ್ಯಾಧಿಕಾರಿಗಳಾದಂತಹ ವೈದ್ಯಾಧಿಕಾರಿಗಳು, ಸಂಬಂಧಪಟ್ಟಂತಹ ಅಧಿಕಾರಿಗಳು ಉಪಸ್ಥಿತರಿದ್ದು ಈ ವೈದ್ಯಕೀಯ ತಪಾಸಣೆ ನಡೆಸಿದ್ದಾರೆ. ಜೊತೆಗೆ ಮಕ್ಕಳಿಗೆ ಕಣ್ಣಿನ ತೊಂದರೆ ಇದ್ದರೆ ಅದು ಕೂಡ ತಪಾಸಣೆ ಮಾಡಿದ್ದಾರೆ. ಅವರಿಗೆ ಈ ಮುಂಚಿತವಾಗಿ ತಪಾಸಣೆ ಮಾಡಿದಾಗ ಅವರಲ್ಲಿ ದೋಷಗಳು ಕಂಡು ಬಂದಾಗ ಅವರಿಗೆ ಕನ್ನಡಕ ಕೂಡ ಪೂರೈಸಿ ಇದು ಉಚಿತವಾಗಿ ಕೊಟ್ಟಂತಹ ಕನ್ನಡಕಗಳು. ಈ ಹೈಸ್ಕೂಲ್ ವಿದ್ಯಾರ್ಥಿಗಳಲ್ಲಿ ಈಗ ವಿಶೇಷವಾಗಿ ಎಲ್ಲ ಮಾಧ್ಯಮಿಕ ವಿಭಾಗದಲ್ಲಿ ತಪಾಸಣೆ ಕಾರ್ಯ ನಡೀತಾ ಇದೆ. ಆ ಕಾರ್ಯಕ್ರಮದ ಒಂದು ಇಣುಕು ನೋಟ ವೀಕ್ಷಿಸಿ.
ಇವತ್ತಿನ ದಿವಸ ನಮ್ಮ ರಾಮದುರ್ಗ ತಾಲೂಕಿನ ಆರೋಗ್ಯ ಇಲಾಖೆಯ ಡಾಕ್ಟರ್ ಇಲಾಖೆಯಿಂದ ತಪಾಸಣೆ ಮಾಡಲಾಗಿ ನಮ್ಮ ರಾಮದುರ್ಗ ನಮ್ಮ ಸ್ಟೇಟ್ ಹೈಸ್ಕೂಲಿನ ವಿದ್ಯಾರ್ಥಿಗಳಿಗೆ ಕಣ್ಣಿನ, ವಿಶೇಷವಾಗಿ ಕಣ್ಣಿನ ದೃಷ್ಟಿಯ ಬಗ್ಗೆ ಚೆಕಪ್ ಮಾಡಲಾಗಿ ಅವರಿಗೆ ಇಲಾಖೆ ವತಿಯಿಂದ ಕನ್ನಡಕಗಳನ್ನು ಆ ಇಲಾಖೆ ಅವರು ಕೊಡಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆಗಮಿಸಿದಂಥ ಎಲ್ಲ ರಾಮದುರ್ಗ ತಾಲೂಕಿನ ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಹಿರಿಯ ಶಿಕ್ಷಕರಾದಂಥ ಶ್ರೀ ಗಣಾಚಾರ್ಯ ಗುರುಗಳು, ಕುಲಕರ್ಣಿ ಅವರು ಮತ್ತು ನಮ್ಮ ನಾಯಕ್ ಸರ್ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲರಿಗೆ ಆಗಮಿಸಿದಂಥ ಎಲ್ಲರಿಗೆ ನಮ್ಮ ಸಂಸ್ಥೆ ಪರವಾಗಿ ಪ್ರಪ್ರಥಮದಲ್ಲಿ ಅವರಿಗೆ ಸ್ವಾಗತ ಸುಸ್ವಾಗತ. ಈಗ ಕನ್ನಡಕಗಳ ವಿತರಣೆ ಕಾರ್ಯಕ್ರಮ ಆಗಮಿಸಿದ ಮೆಡಿಕಲ್ ಆಫೀಸರ್ ಅವರಿಂದ ನಡೀತಾ ಇದೆ. ಆ ಮಕ್ಕಳು ಯಾರ್ಯಾರ ಹೆಸರು ಕೂಗ್ತಾರೆ ಅವ್ರು ಬಂದು ಆ ಕನ್ನಡಕಗಳನ್ನ ತೆಗೆದುಕೊಳ್ಬೇಕು.
ಇವತ್ತು ರಾಮದುರ್ಗ ಪಟ್ಟಣದ ಸ್ಟೇಟ್ ಜೂನಿಯರ್ ಹೈಸ್ಕೂಲ್ನಲ್ಲಿ ಇವತ್ತು ನಾವು ಇವತ್ತು ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದಡಿಯಲ್ಲಿ ಇವತ್ತು ನಿಮ್ಮ ಶಾಲೆಗೆ ಆರೋಗ್ಯ ತಪಾಸಣೆ ಮಾಡ್ಲಿಕ್ಕೆ ಬಂದಿದ್ದೀವಿ. ಈ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ಸುಮಾರು ಎರಡ್ ಸಾವಿರದ ಹದಿಮೂರರಿಂದ ಇದನ್ನ ಸ್ಟಾರ್ಟ್ ಆಗಿದೆ. ಸುಮಾರು ಈಗ ನಾಳೆ ಹತ್ತು ವರ್ಷಗಳಾಗಿದೆ ಇದು ಸ್ಟಾರ್ಟ್ ಆಗಿ ಪ್ರೋಗ್ರಾಮ್. ಅದಕ್ಕಿಂತ ಮುಂಚಿತವಾಗಿ ಏನಿತ್ತಂದ್ರೆ ಸುವರ್ಣ ಆರೋಗ್ಯ ಚೈತನ್ಯ ಕಾರ್ಯಕ್ರಮದಲ್ಲಿ ಅಂದ್ರೆ ಅಲ್ಲಿ ಪ್ರಾಥಮಿಕ ಕೇಂದ್ರದ ವೈದ್ಯಾಧಿಕಾರಿಗಳ ಆರೋಗ್ಯ ತಪಾಸಣೆ ಮಾಡಿ ಮಕ್ಕಳಲ್ಲಿ ಏನು ತೊಂದರೆಗಳಿರ್ತಂದ್ರೆ ಗಂಭೀರ ಕಾಯಿಲೆಗಳಿರ್ತಂದ್ರೆ ಕಂಡುಹಿಡಿದು ಅವ್ರನ್ನ ಸೂಕ್ತವಾದ ವೈದ್ಯಕೀಯ ಚಿಕಿತ್ಸೆಯನ್ನು ಮಾಡಿಸ್ತಿದ್ರು. ಬಟ್ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಮತ್ತು ವೈದ್ಯಾಧಿಕಾರಿಗಳ ಬಿಡುವಿನ ಏನು ಸಮಯದಿಲ್ಲ ಕಾರಣದಿಂದ ಸರಿಯಾಗಿ ವೈದ್ಯಕೀಯ ಚಿಕಿತ್ಸೆನ ಆಗ್ಲಾಗ್ಲಕ್ಕ ಇದಕ್ಕೊಂದು ಸರಿಯಾಗಿ ಒಂದು ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ಇದೊಂದು ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿ ಉದ್ದೇಶ ಇಟ್ಕೊಂಡು ಗುಲಾಬ್ ಗುಲಾಬ್ ನಬಿ ಆಜಾದ್ ಅವರು ಆರೋಗ್ಯ ಮಂತ್ರಿಗಳಿದ್ದಾಗ ಇದನ್ನ ಈ ಪ್ರೋಗ್ರಾಮ್ ಅನ್ನ ಲಾಂಚ್ ಮಾಡ್ತಾರೆ ಆಲ್ ಓವರ್ ಇಂಡಿಯಾ ಎರಡ್ ಸಾವಿರದ ಹದಿಮೂರರಲ್ಲಿ. ಇದ್ರ ಜೊತೆಗೆ ಏನಂದ್ರೆ ವಿಪ್ಸ್ ಮತ್ತು ಆರ್ ಕೆ ಎಸ್ ಕೆ ಅಂದ್ರೆ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮ, ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ಹಾಗೂ weekly iron folic acid supplementation programme, ಈ ತರ ಕಾರ್ಯಕ್ರಮಗಳ ಮಕ್ಕಳಿಗೆ ಅರಿವು ಮೂಡ್ತಕ್ಕಂಥ ಮತ್ತು ಶುಚಿ ಪ್ರೋಗ್ರಾಮ್ಗಳು, ಸ್ಯಾನಿಟರಿ ಪ್ಯಾಡ್ ಡಿಸ್ಟ್ರಿಬ್ಯೂಷನ್ ಪ್ರೋಗ್ರಾಮ್ಗಳು, ಈ ತರ ಎಲ್ಲಾ ಪ್ರೋಗ್ರಾಮ್ಗಳನ್ನ ಅವಾಗ ಏನ್ ಮಾಡ್ತೀವಿ ನಾವು ಸಂಬಂಧಪಟ್ಟ ತಾಲೂಕು ಆಸ್ಪತ್ರೆ ಕಳಿಸ್ತೀವಿ. ಯಾಕಂದ್ರೆ ಅಲ್ಲಿ ಚಿಕ್ಕ ಮಕ್ಕಳ ತಜ್ಞರು ಇರ್ತಾರೆ. ಈ ಜೀರೋದಿಂದ ಹದಿನೆಂಟು ವರ್ಷದ ಮಕ್ಕಳು ಏನ್ ಬರ್ತಾರ ಅವರೆಲ್ಲ ಚಿಕ್ಕ ಮಕ್ಕಳು ತಜ್ಞರು, ಅವರು ಅವ್ರ ಪರಿಣಿತರು ಇರ್ತಾರ. ಆ ಮಕ್ಕಳನ್ನ ಚೆಕಪ್ ಮಾಡಾಕ ಅವ್ರ ಏನ್ ಮಾಡ್ತಾರೆ, ಡಿಟೇಲ್ ಆಗಿ ಇನ್ನೊಮ್ಮೆ ಹಿಸ್ಟ್ರಿ ಚೆಕ್ ಮಾಡಿ ಅವ್ರದ್ದು ಏನಾದ್ರು ಬ್ಲಡ್ ಇನ್ವೆಸ್ಟಿಗೇಷನ್ ಮಾಡಿ ಏನ್ ಮಾಡ್ತಾರ, ಅವ್ರಿಗೆ ಚಿಕಿತ್ಸೆ ಕೊಡ್ತಾರೆ. ಇದ್ರ ಜೊತೆಗೆ ಇನ್ನೊಂದು ಜಿಲ್ಲಾ ಮಟ್ಟದಾಗ ಏನ್ ಮಾಡ್ತಾರೆ ಅಂದ್ರೆ ಯಾರಿಗಾರ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಬೇಕಾಗಿತ್ತು, ಮಕ್ಕಳಿಗೆ ಏನಾದ್ರು ರಕ್ತಹೀನತೆ ಬಹಳ ಇತ್ತು ಅವ್ರಿಗೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಬೇಕಾಗಿತ್ತು, ಅಥವಾ ಯಾವುದೇ ತರದ ಶಸ್ತ್ರಚಿಕಿತ್ಸೆಗಳು ಬೇಕಾಗಿತ್ತು ಅಂದ್ರೆ ಹರ್ನಿಯಾ ಆಗ್ಲಿ, ಹೈಡ್ರೋಸಿಲ್ ಆಗ್ಲಿ, ಅಥವಾ ಏನೋ ಕಣ್ಣಿನ ಪೊರೆ ಆಗ್ಲಿ, ಹಾ ಮತ್ತ ಯಾವ್ದಾರ ನಾಲ್ಗೆ ಹಿಡ್ಕೊಂಡು ಮಾತು ಹೋಗ್ಲಿಕ್ಕಾಗ್ಲಿ, ಹಗಲ ಪಗಲ ಮೆಟ್ರಾಗಿ ಟಾನ್ಸಿಲ್ಸ್ ಅಂತಾರ, ಆ ಟಾನ್ಸಿಲ್ಸ್ ಕಾಯಿಲೆಗಳಾಗ್ಲಿ, ಈ ಕಾಯಿಲೆಗಳನ್ನ ಏನ್ ಮಾಡ್ತೀವಿ ನಾವು ಜಿಲ್ಲಾ ಮಟ್ಟದಾಗ ಅವರು ಸರ್ಜನ್ಸ್ಗಳು ಇರ್ತಾರ, ಅವ್ರು ಏನ್ ಮಾಡ್ತಾರೆ ಆಪರೇಷನ್ ಮಾಡಿ ಚಿಕಿತ್ಸೆ ಕೊಡ್ತಾರೆ. ಇವೆಲ್ಲ ಆಸ್ಪತ್ರೆಗೂ ಚಿಕಿತ್ಸೆ ಆಗ್ಲಿಲ್ಲಪ್ಪ, ಈಗ ನಮಗ್ ದೊಡ್ಡ ಕಾಯಿಲೆಗಳದ ಅಂದ್ರೆ ಯಾರಿಗಾರ ಬ್ರೈನ್ ಟ್ಯೂಮರ್ ಆಗಿರ್ತೈತಿ ಅಥವಾ ಹೃದಯ ಸಂಬಂಧಿ ಕಾಯಿಲೆಗಳಿರ್ತಾವ, ಇವೆಲ್ಲ ನಮ್ಮ ಸರ್ಕಾರ ಮಟ್ಟದಾಗ ಏನಾಗ್ತದೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಇವು ವೆಚ್ಚಗಳನ್ನ ಭರಿಸಕ್ಕಾಗಲ್ಲ ಮತ್ತು ಇದಕ್ಕ ತದ್ ಪರಿಣಿತರಾದಂತ ತಜ್ಞರು ಇರಂಗಿಲ್ಲ. ಅವಾಗ ಏನ್ ಮಾಡ್ತಾರ, ಟರ್ಷರಿ ಕೇರ್ ಅಂತ ಐತೆ ನಮ್ಮಲ್ಲಿ ಇನ್ನೊಂದು ಟರ್ಷರಿ ಕೇರ್ ಒಳಗೆ ಏನ್ ಮಾಡ್ತೀವಿ ನಾವು, ಅವ್ರಿಗೆ ನಮ್ಮ ರೆಫರಲ್ ಫಾರ್ಮ್ ಇರ್ತಾವ, ಆ ಫಾರ್ಮ್ಗಳನ್ನ ತುಂಬಿ ಏನ್ ಮಾಡ್ತೀವಿ ನಾವು, ನಾವು ಮುಂದೆ ರೆಫರ್ ಮಾಡಿ ಅವ್ರಿಗೆ ಚಿಕಿತ್ಸೆ ಕೊಡಿಸ್ತೇವೆ. ಅಂದ್ರ ಅದಕ್ಕೆ ಏನು ಯಾವ್ದು ವೈದ್ಯಕೀಯ ವೆಚ್ಚ ಇರಂಗಿಲ್ಲ. ನಿಮ್ದು ಏನಿರ್ತದ, ನಿಮ್ದು ರೇಷನ್ ಕಾರ್ಡ್ ಇರ್ಬೇಕು ಮತ್ತು ನಮ್ದು ಆರ್ ಬಿ ಎಸ್ ಕೆ ಒಂದು ಫಾರ್ಮ್ ಇರ್ತೈತಿ, ಅವ್ನ ರೆಫರಲ್ ಕಾರ್ಡ್ ಕೊಟ್ಟಿವಿ ಅಂದ್ರ ಜಿಲ್ಲಾ ಸರ್ಜನ್ ಅಂತ ಒಬ್ರು ಇರ್ತಾರ, ಜಿಲ್ಲಾ ಸರ್ಜನ್ ಅಂತ ಶಸ್ತ್ರಚಿಕಿತ್ಸೆ ಇರುತ್ತೆ, ಅವ್ರು ಸಿಗ್ನೇಚರ್ ಮಾಡಿ ಕೊಟ್ರಂದ್ರ ನಿಮ್ಗೆ ಯಾವುದೇ ಗಂಭೀರ ಕಾಯಿಲೆಗಳಾಗ್ಲಿ ಸರ್ಕಾರಿ ಸವಲತ್ತದಲ್ಲಿ ಏನ್ ಸಿಗ್ತಾ ಇರಂಗಿಲ್ಲ.